ಮಾಡುದು. ಓ ರಾಮ, ಎಂತ ವಿಷಯ ಹೇಳಿದರೆ ಆಗಸ್ಟ್ ಫಸ್ಟಿಗೆ ಪುಟ್ಟು ಅವರಿಗೆ ಫುಲ್ ಇಂಬ್ಯಾಲೆನ್ಸ್. ನಾನು ವೆಯ್ಟ್ ರೆಡ್ಯೂಸ್ ಮಾಡಲಿಕ್ಕೆ ನೋಡೋದು. ಮೂರನಿಂದ ತಂದದ್ದು ಆ್ಯಪಲ್. ಆಮೇಲೆ ಇದು ಫ್ಲೆಕ್ಸ್ ಸೀಡ್ ಕೂಡ ಹಾಗೆ ಅಂತ ಇದರದ್ದು ಒಬ್ಬರ ವಿಡಿಯೋ ನಾನು ನೋಡಿದ್ದು, ಹುಷಾರಿರುವವರು ಕೂಡ ಅಕ್ಕಿಯ ಗಂಜಿ.
ಮದ್ದು ಬಿಡ್ಲಿಕ್ಕೆ ಮದ್ದು ಬಿಡ್ಲಿಕ್ಕೆ
ನೋಡಿ, ಇದೊಂದು ಕಾಡು ಹೂ, ಎಷ್ಟು ಎಂತ ರಾತ್ರಿ ಒಂಬತ್ತು ಗಂಟೆ ಆಗುವಾಗ ಜೋರು ಮಳೆ. Good morning, good morning, good morning. ಬಂಟಿದು walking ಆಗ್ತಾ ಉಂಟು ಈಗ ಅಲ್ಲಿ. ಇಂಟರ್ಲಾಕ್ ಸ್ವಲ್ಪ ಬಿಸಿಲು ಬಿದ್ದ ಕೂಡಲೇ ಬಿಸಿ ಆಗ್ತದಲ್ಲ. ಗರಿಕೆ ಹುಲ್ಲಿನಿಂದ ರಸ ತೆಗಿಲಿಕ್ಕೆ ಅದನ್ನು ಚಂದ ಮಾಡಿ ತೊಳೆದು ಕತ್ತರಿಸಿಕೊಂಡು ಈ ಥರದ ಕುಟ್ಟಾಣಿಯಲ್ಲಿ ಹಾಕಿ ಸರಿ ಕು ಕುಟ್ಟಬೇಕು, ಜಜ್ಜಬೇಕು. ನೀರಲ್ಲಿ ಎರಡು ಮೂರು ಸತಿ ಹಾಕಿ ತೆಗಿಬೇಕು, ಒಳ್ಳೆ ರಸ ಸಿಗ್ತದೆ ಆಗ. Ram Ram, good morning, Ram Ram, Jai Shriram, Jai Shri Krishna. Hi, good morning, welcome to Ashwini vlogs. ಎಷ್ಟು ದಿವಸ ಆಯಿತು ನಾವು daily vlogs ಮಾಡೋದೇ ಅಲ್ಲ. ನನಗೆ ಆಶ್ಚರ್ಯ ಆಗ್ತಾ ಉಂಟಾಯ್ತಾ, ನಾನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೇಗೆ vlog ಮಾಡಿದೆ, ಎಂತ ನಾನು ವಿಡಿಯೋ ಹಾಕಿದೆ ಅಂತ ಹೇಳಿ ನಿಜವಾಗಿ ಕೂಡ. ಯಾಕಂತ ಹೇಳಿದರೆ ನನಗೀಗ ಮೊನ್ನೆಯಿಂದ ಸ್ವಲ್ಪ ಅದು ಇದು ಫಂಕ್ಷನ್ ಹಾಗೆ ಹೀಗೆ ಅಂತೆಲ್ಲ ಹೇಳಿಕೊಂಡು ಉಂಟಲ್ಲ, ರಿದಮ್ ತಪ್ಪಿತು, daily vlogs ಇದು ರಿದಮ್ ತಪ್ಪಿತು. ಹಾಗೆ ಬೆಳಿಗ್ಗೆ ಅದು ನನಗೆ ಎಂತ ವಿಡಿಯೋ ಮಾಡೋದು, ನಾನು ನಾನು ಎಂತ ತೋರಿಸೋದು, ಎಂತ ಮಾತಾಡೋದು, ಈ ಥರದ ಕನ್ಫ್ಯೂಷನ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿ ನಾನು ಆಲೋಚನೆ ಮಾಡೋದು, ಓ ರಾಮ, ಎಂತ ವಿಷಯ ಹೇಳಿದರೆ ಆಗಸ್ಟ್ ಫಸ್ಟಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು ನನ್ನ Ashwini Vlogs ಸ್ಟಾರ್ಟ್ ಆಗಿ, ಗೊತ್ತುಂಟಾ. ಎದುರು ಬೊಳಂತಿ ಅಂತ ಗೊತ್ತುಂಟು, ನಮ್ಮ tulunadu ಇನಲ್ಲಿ ಎದುರು ಬೊಳಂತಿ ಅಂತ ಹೇಳ್ತಾರೆ, ಅದು ಎಂತ ಗೊತ್ತಿಲ್ಲ.
ಎದುರುಗಡೆ ಇದ್ದಿಗೆ ಬಂದೆ.
ಉಂಟು ಉಂಟು ಎದುರು ಬೊಳಂತೆ ಅಂತ ನಾನು ಹೇಳುದು ಕೇಳಿದ್ದೇನೆ. ಅದು ಬೇಗ ಬೇಯ್ತದಂತೆ ಗಂಜಿ ಎಲ್ಲ ಮಾಡಲಿಕ್ಕೆ, ಅಂದರೆ ಕುಚಲಕ್ಕಿಯೇ, ಬಟ್ ಬೇಗ ಬೇಯುವುದು ಅಂತ ಹೇಳಿ ಹಾಗೆ ಕೇಳಿದ್ದಕ್ಕೆ ನನ್ನ ಹಸ್ಬೆಂಡಿಗೆ ಇದೊಂದು ಕೊಟ್ಟಿದ್ದಾರಂತೆ. ಅದು ಇದು ಬೇರೆ ಎಂತದು, ಇದು ಕುಚಲಕ್ಕಿಯೇ ಕಾಣ್ತದೆ, ಹಾಗೆ ಗೊತ್ತಿಲ್ಲ. ಹ್ಞೂ ಬೇಗ ಬೇಯುವ ಕುಚಲಕ್ಕಿ ಅಂತ ಇದು. ಹಾಗೆ ನಾವು ಇನ್ನು ಊಟ ಮಾಡಲಿಕ್ಕೆ ಆಗುವಾಗ ಮಾತಾಡುವ. ಇದನ್ನೀಗ ಡೆಶ್ಕಾ ಅಂತ ಒಂದು ಕಟ್ ಮಾಡಬೇಕು. ನಮ್ಮ ಬಸುರಿ ಇವಳಿಗೊಂದು ಸೀಮಂತ ಮಾಡಬೇಕಲ್ಲ, ಎಲ್ಲಿಗೆ ರಾತ್ರಿ ಎದ್ದುಕೊಂಡು ಹೋಗ್ತಾಳೆ ಆಯ್ತಾ, ಬೆಳಿಗ್ಗೆ ಆಗುವಾಗ ಬರ್ತಾಳೆ ದೊಡ್ಡ ಮಿನಿಸ್ಟ್ರಾಗೆ ಮೇ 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 ಅಂತ ಅಂಗಳದಲ್ಲಿಯೇ ಬೊಬ್ಬೆ ಹಾಕಿಕೊಂಡು. ಈಗ ಮಾಡುದು ನೋಡಿ ಪುಟ್ಟು, ಏ ಪುಟ್ಟು ಪುಟ್ಟು ಏ ಪುಟ್ಟು, ಹ್ಮ್ ಕುಂಜಿರಿ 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 ಕುಂಜಿರಿ.
ಹಾಗೆ ಮತ್ತೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ನೋಡಿ ಬಂದಿದ್ದಾರೆ. ಒಂದು ಬೇಸರದ ವಿಷಯ ಅಂತ ಹೇಳಿದರೆ ಇವರುಂಟಲ್ಲ, ಲಾಸ್ಟ್ ಎಷ್ಟು ಒಳ್ಳೆಯದು ಅಂತ ಹೇಳಿದರೆ ಸಿಕ್ಸ್ಟಿ ಕೆ ಜಿವರೆಗೆ ಆಗಿದ್ದರು. ಈಗ ಪುನಃ ಫಿಫ್ಟಿ ಏಯ್ಟ್. ಎಷ್ಟು ನೀವು ಹೈಯೆಸ್ಟ್ ಹೋದದ್ದು?
Sixty two.
ನೋಡಿ, ಸಿಕ್ಸ್ಟಿ ಟೂ ಹೋದವರು ಈಗ ಮೊನ್ನೆ ಚೆಕ್ ಮಾಡುವಾಗ ಫಿಫ್ಟಿ ಏಯ್ಟ್ ಕೆ ಜಿ ಆಗಿದ್ದಾರೆ. ಇವರಿಗೆ ನೀವು ಎಂತ ಹೇಳ್ತೀರಿ ಹೇಳಿ, ನಾನು ಹೇಳೋದು ಕೇಳುವುದಿಲ್ಲ. ಒಂದು ದೊಡ್ಡ ಕನ್ಫ್ಯೂಷನ್ ಎಂತ ಹೇಳಿದರೆ ನನಗೆ ಬ್ಯಾಲೆನ್ಸ್ ಆಗೋದಿಲ್ಲ, ನನಗೆ ಮತ್ತೆ ಅವರಿಗೆ ಫುಲ್ ಇಂಬ್ಯಾಲೆನ್ಸ್. ನಾನು ವೆಯ್ಟ್ ರೆಡ್ಯೂಸ್ ಮಾಡಲಿಕ್ಕೆ ನೋಡೋದು, ಇವರು ವೆಯ್ಟ್ ಜಾಸ್ತಿ ಮಾಡಲಿಕ್ಕೆ ನೋಡೋದು.
ಗೈನ್ ಮಾಡಿ.
ಇಬ್ಬರಿಗೋಸ್ಕರ ಎರಡು ಟೈಪ್ನ ಫುಡ್ ಹೇಗೆ ಮಾಡೋದು, ಅದೇ ಈಗ ದೊಡ್ಡ ಇದಾಗಿದೆ. ಅಂದರೆ ನನ್ನ ವೆಯ್ಟ್ ರಿಡಕ್ಷನ್ಗೆ ಹೋಗಿ ನಿಮಗೆ ಪ್ರಾಬ್ಲಮ್ ಆಯಿತಾ ಅಂತಲ್ಲ. ಅವರನ್ನು ಪುತ್ತೂರು ಪೇಟೆಗೆ ಕಳಿಸಿ ಒಂದಷ್ಟು ಬಾದಾಮು ಮತ್ತು ಆ್ಯಪಲ್ ಮತ್ತು ಇದು ಎಂತ ದ್ರಾಕ್ಷಿ, ಆಮೇಲೆ ಇದು ಎಂತ ಬರ್ತದೆ ಅಂಜೂರ, ಇದೆಲ್ಲ ತರಿಸಿಟ್ಟಿದ್ದೇನೆ. ನೀರಲ್ಲಿ ಹಾಕಿ ಬೆಳಿಗ್ಗೆ ತಿನ್ನಿಸು ಅಂತ ಹೇಳಿ ನೋಡಬೇಕು. ಅದು ಎಂತ ಹೇಳಿದರೆ ನಾನೇ ನೆನಪು ಮಾಡಬೇಕು, ಅವರಿಗೆ ನೆನಪಾಗೋದಿಲ್ಲ. ಸೊ ನನಗೆ ಸಹ ಮರ್ತೋಗ್ತದೆ, ಸೀರಿಯಸ್ಲಿ ನಾನು ಹೇಳ್ತಾ ಇದ್ದೇನೆ, ನನಗೆ ಸಹ ಮರ್ತೋಗ್ತದೆ. ಹಾಗೆ ಇದು ಇಷ್ಟು ತಂದಿಟ್ಟಿದ್ದೇನೆ, ನೀರಲ್ಲಿ ಹಾಕಿ ದಿವಸ ಬೆಳಿಗ್ಗೆ ಕೊಡಬೇಕು. ಇನ್ನು ಮೆಷರ್ ಮಾಡಬೇಕು, ಅವರ ವೆಯ್ಟ್ ಜಾಸ್ತಿ ಆಗಬೇಕು, ನನ್ನ ವೆಯ್ಟ್ ಕಡಿಮೆ ಆಗಬೇಕು. ಗಾಡ್ ಓನ್ಲಿ ನೋಸ್ ಹೇಗೆ ಅಂತ ನಿಮಗೆ ಖಂಡಿತ ಅಪ್ಡೇಟ್ ಮಾಡ್ತೇನೆ. ಸೊ ಯಾರೇ ಇದ್ದರೆ ಸಹ ಉಂಟಲ್ಲ ಈ ಥರ ಟ್ರೀಟ್ಮೆಂಟ್ ತಗೊಂಡವರು ಅವಾಗ ಅವಾಗ ನಿಮ್ಮ ವೆಯ್ಟ್ ಚೆಕ್ ಮಾಡಿ. ಸೊ ತುಂಬ ಖುಷಿಯಿಂದ ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ನಾನು ಕಾಯ್ತಾ ಇದ್ದೆ ಯಾವಾಗ ಮಾತಾಡ್ತೇನೆ ಯಾವಾಗ ಮಾತಾಡ್ತೇನೆ ಅಂತ ಹೇಳಿ.
ಇವತ್ತು ನೋಡಿ ಒಳ್ಳೆ ಬಿಸಿಲುಂಟು. ನಮ್ಮ ಭೀಮಣ್ಣನನ್ನು ಮೇಲಿಕ್ಕೆ ಬಿಟ್ಟಿದ್ದೇನೆ ಒಬ್ಬನನ್ನೇ ನಾನು.
ನೋಡಿ, ನಿನ್ನೆ ಮೂರನಿಂದ ತಂದದ್ದು ಆ್ಯಪಲ್. ಆಮೇಲೆ ಇದು ಫ್ಲೆಕ್ಸ್ ಸೀಡ್ ಕೂಡ ಹಾಗೆ ಅಂತ ಇದರದ್ದು ಒಬ್ಬರ ವಿಡಿಯೋ ನಾನು ನೋಡಿದ್ದು. ಹುಷಾರಿರುವವರು ಕೂಡ ಇದನ್ನು ಯೂಸ್ ಮಾಡ್ಬೋದಂತೆ. ಇದನ್ನು ಹುಡಿ ಮಾಡಿ ಮಿಕ್ಸಿಯಲ್ಲಿ ಆಗಿಂದಾಗಲೇ ನಾವು ಪುಡಿ ಮಾಡ್ಕೊಳ್ಬೇಕಂತೆ. ಪುಡಿ ಮಾಡ್ಕೊಂಡು ಇದಕ್ಕೆ ಮೊಸರು ಸೇರಿಸಿ ಪುನೊಮ್ಮೆ ಅದನ್ನು ಗ್ರೈಂಡ್ ಮಾಡಬೇಕಂತೆ. ಅದರ ನಂತರ ನೀರು ಮಾಡಿ ಮಜ್ಜಿಗೆ ರೂಪದಲ್ಲಿ ಕುಡಿಯೋದು. ಸರ್ಚ್ ಮಾಡಿದರೆ ತುಂಬ ತಜ್ಞರು ಹೇಳಿದ ಮಾಹಿತಿ ಉಂಟು, ನೀವು ಅದನ್ನೇ ರೆಫರ್ ಮಾಡಿ. ನಾನು ಜಸ್ಟ್ ನಿಮಗೊಂದು ರಿಮೈಂಡ್ ಮಾಡಲಿಕ್ಕೋಸ್ಕರ ತೋರಿಸ್ತಾ ಇರೋದು. ಟರ್ಮರಿಕ್ ಪೌಡರ್ ಅದೆಂತ ಅಂತ ಗೊತ್ತಿಲ್ಲ ಆಯಿತಾ, ವಿತ್ ನ್ಯಾಚುರಲ್ ಆಯಿಲ್ಸ್ ಅಂತ ಉಂಟು. ಅದು ಯಾಕೆ ಆ ಥರ ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಿದ್ರೆ ಹೇಳಿ. ಮತ್ತು ಉದ್ದಿನ ಬೇಳೆ ತರಿಸಿದ್ದೇನೆ, ಸರಿ ಇಡ್ಲಿ ಮಾಡಿ ತಿನ್ನಿಸು ಅಂತ ಹೇಳಿ. ಹಾಗೆಯೇ ಈಗ ನಮ್ಮ ಬೀಟ್ರೋಟು ತೊಟ್ಟೆ ಒಳಗೆ ಉಂಟು. ಇಲ್ಲಿ ನೋಡಿ, ಒಂದು ಬೀಟ್ರೋಟ್ ಸಾಕು ನಮಗೆ ಪಲ್ಯ ಮಾಡಲಿಕ್ಕೆ. ನೋಡಿ ಬರುದು ನೋಡಿ, ನಾನು ಎಲ್ಲಿ ಹೋಗ್ತೇನೆ ಅಲ್ಲಿ ಬರ್ತಾ ಉಂಟು. ಇದಕ್ಕೆ ಎಂತ ಹೇಳಿದರೆ ಕುಚಲಕ್ಕಿದ ಅನ್ನ ಆಗುದಿಲ್ಲ ಅಂತ. ಈಗ ನೀವು ಹೇಳಿದ ಹಾಗೆ ಬೇಯಲಿಕ್ಕೆ ಇಟ್ಟದಾಯ್ತು. ಎರಡು ಸರ್ತಿ ಕುದಿ ಕುದಿ ಬರಿಸಿ ಇದರಲ್ಲಿ ಇಡ್ತೇನೆ. ಸೊ ಸಕ್ಸಸ್, ಅದು ಒಳ್ಳೆ ಬೇಯ್ತದೆ. ಡಶ್ಕಾ ಅಂತ ಒಂದು ಕಟ್ ಮಾಡಬೇಕು. ಪಲ್ಯ ಎಲ್ಲ ರೆಡಿ ಆಯಿತು, ಗಂಜಿ ಸಹ ರೆಡಿ ಆಯಿತು. ಇದು ನೋಡಿ ಕಾಯಿ ಈಗ ಇದು ಸಹ ಹಾಗೆ. ನಾನೀಗ ಹೊರಗೆ ಬಂದಲ್ಲ, ಎಲ್ಲಿಂದ ಬಂದದ್ದು, ಸಪೂರಾಗಿದ್ದಾಳೆ ಮಾತ್ರ ಇವಳು ಆಯಿತಾ. ಅದು ಸಹ ಹುಡುಗಿಯೇ, ಸಪೂರ ಅಂದರೆ ಸಪೂರಾಗಿದ್ದಾಳೆ, ಎಂತ ಅಂತ ಗೊತ್ತಿಲ್ಲ. ವಾವ್, ನೋಡಿ ಎಷ್ಟು ಚಂದ ಮಾಡಿ ಬಟ್ಟಲೆಲ್ಲ ಇಟ್ಟಿದ್ದಾರೆ. ಇದಲ್ಲ, ನಾನು ಅಡುಗೆ ಕೋಣೆಗೆ ಬರಲಿಕ್ಕೆ ಪುರ್ಸೋದಿಲ್ಲ, ನನ್ನ ಕಾಲು ಹೀಗೆ ಇಡುವಾಗ ಕಾಲಿನ ಅಡಿಯಲ್ಲಿ ಇರ್ತದೆ. ಇವತ್ತೊಂದು ಚಂದ ಪಲ್ಯ ಮತ್ತು ಉಪ್ಪಿನಕಾಯಿ ಹಾಕಿ ಊಟ ಮಾಡೋದು, ಗಂಜಿ ಊಟ. ವಾವ್, tulunadu ಇನ ಕುಚಲಕ್ಕಿಯ ಗಂಜಿ. ಆ ನಂಗೆ ಎಣಿಸುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ತುಪ್ಪ ನೋಡಿ ನಮ್ಮದು ಅವಸ್ಥೆ, ನಂದಿನಿ ತುಪ್ಪ ಮನೆಯಲ್ಲಿ.
ಪೂರ ಡಿಲೀಟ್ ಆಗೋದು ಅಣ್ಣ. ಆಪ್ರಿ ನಂದಿನಿ ತುಪ್ಪ ಉಂಟಲ್ಲ, ಒಮ್ಮೊಮ್ಮೆ ಒಂದೊಂದು ನಮೂನೆ ಇರ್ತದೆ, ಒಮ್ಮೊಮ್ಮೆ ಹರಳು ಹರಳು ಮರಳು ಮರಳು ಇರ್ತದೆ. ಈ ಸತಿ ನೋಡಿ ಫುಲ್ ಎಲ್ಲ ಉಂಟು. ನಮ್ಮ ಜುಗಾಡ್ ನೋಡಿ, ಇದರಲ್ಲಿ ತುಂಬ ವೇಸ್ಟ್ ಆಗ್ತದಲ್ಲ, ಅದಕ್ಕೆ ನೋಡಿ ಬಿಸಿ ಬಿಸಿ ಗಂಜಿ ತಿಳಿ ಹಾಕುದು. ಆ್ಯಕ್ಚುಲಿ ಪ್ಲಾಸ್ಟಿಕ್ಕಿಗೆ ಹಾಕಬಾರ್ದು, ಆದರೆ ಎಂತ ಮಾಡೋದು, ಅದರಲ್ಲಿ ಒಂದೆರಡು ಸ್ಪೂನಷ್ಟು ವೇಸ್ಟ್ ಆಗ್ತಾ ಉಂಟು. ಬಿಸಿ ಉಂಟು, ಬಿಸಿ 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 ಬಿಸಿ. ನಮ್ಮ ಊದ್ಕೊಳ್ಳಿಲ್ಲ ನೋಡಿ, ಇನ್ನೂ ಸಹ ಬರುವುದಿಲ್ಲ ಅವರು, ಇನ್ನೂ ಸಹ ಬರುವುದಿಲ್ಲ ಊಟಕ್ಕೆ. ಊರಿನವರಿಗೆ ಎಲ್ಲ ಮಾವಿನಕಾಯಿದು ಮಿಡಿದು ಉಪ್ಪಿನಕಾಯಿ ತೋರಿಸ್ತಾ ಇದ್ದೇನೆ, ಬಾಯಲ್ಲಿ ನೀರು ಬರ್ತಾ ಉಂಟಾ? ನಮ್ಮದು ಇದು ಫ್ಯಾನ್ ಹಾಳಾಗಿದೆ ಆಯಿತಾ, ಎರಡು ಸರ್ತಿ ಆಯಿತು ಮಳೆಗಾಲ ಸ್ಟಾರ್ಟ್ ಆಗುವಾಗ ರಿಪೇರಿ ಮಾಡಿದ್ದು. ಹಾಗೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಮಳೆ ಎಲ್ಲ ಬಂದು ಹೋಗಲಿ ಅಂತ ಹೇಳಿ ರಿಪೇರಿ ಮಾಡಲಿಕ್ಕೆ ಹೋಗಲಿಲ್ಲ ಅಂತ. ಒಮ್ಮೆ ಇದು ಹಾಳಾಗೋದು, ಕಂಡೆನ್ಸರ್ ಹೋಗೋದು, ಮತ್ತೊಮ್ಮೆ ಅದು ರೆಗ್ಯುಲರ್ ಇಟ್ಟ ಉಂಟಲ್ಲ ಅದು ಹಾಳಾಗೋದಂತೆ. ಹಾಗೆ ಎರಡು ಸರ್ತಿ ಸರಿ ಮಾಡಿದ್ರಲ್ಲಿ ನಮಗೆ ಸಾಧಾರಣ ಹೊಸ ಫ್ಯಾನ್ ತೆಗೆಯುವ ರೇಟೇ ಆಗಿದೆ. ಇನ್ನೀಗ ಹೊಸ ಫ್ಯಾನೇ ತಂದು ಹಾಕಬೇಕು ಅಂತ ಇದ್ದೇವೆ. ಆದರೆ ಈ ಸ್ವಾತಿದು ಮಳೆ ಒಂದುಂಟು ಗೊತ್ತುಂಟಾ ನಿಮಗೆ, ದೊಡ್ಡ ಗುಡುಗಲ್ಲಿ ಎಲ್ಲ ಬರ್ತದೆ ನವಂಬರ್ ದೀಪಾವಳಿಗೆ ಎಲ್ಲ ಆಗುವಾಗ, ನವರಾತ್ರಿ ದೀಪಾವಳಿ ಹೊತ್ತಿಗೆ. ಸೊ ಅದು ಕಳೀಲಿ ಅಂತ ಈ ಸರ್ತಿ ನಾನು ಕಾಯ್ತಾ ಇದ್ದೇನೆ ನೋಡು ಅಂತ ಹೇಳಿ. ನೀವು ಒಂದು ನಾಲ್ಕು ಸೌಟು ಹಾಕ್ಕೊಳ್ಬೇಕು, ಅದು ಇಡೀ ಮುಗಿಸಿದರೆ ಸಹ ತೊಂದರೆ ಇಲ್ಲ. ಎಂತ ಮಾಡೋದು?
ಇದು ಗಟರ್ ಬಂದು ರಿಪೇರಿ ಮಾಡೋದು.
ಎಂತ ಗಟರ್ ಪಂಪ್?
ಹ್ಞೂ,
ಗಟರ್ ಪಂಪ್ ಅಂತ ಹೇಳಿದರೆ
ಇದು ಮದ್ದು ಬಿಡಲಿಕ್ಕೆ, ಮದ್ದು ಬಿಡಲಿಕ್ಕೆ, ತೋಟಕ್ಕೆ ಮದ್ದು ಬಿಡಲಿಕ್ಕೆ ಬೋಡೋ ಮಿಶ್ರಣ.
ಹಾಂ ಹಾಂ ಎಂತ ಆದದ್ದು?
ಹಾಂ,
ಎಂತ ಆದದ್ದು ಅಂತ?
ಅಲ್ಲ, ಈಗ ತುಂಬ ಸಮಯ ಇತ್ತಾಯ್ತಲ್ಲ, ಒಮ್ಮೆ ನೋಡುದೆಲ್ಲ. ನಾಡ್ದು ನಾಳೆ ರೆಡಿ
ಹಾಂ, ಮದ್ದು ಬಿಡಲಿಕ್ಕೆ ಮೊದಲು ಇದನ್ನೆಲ್ಲ ಚೆಕ್ ಮಾಡಿಕೊಳ್ಬೇಕಾ?
ಚೆಕ್ ಮಾಡ್ಕೊಳ್ಬೇಕಲ್ಲ.
ಇದು ಇದು ಓಲ್ಡ್ ಅಲ್ಲ, ಓಲ್ಡು ಇದು.
ಓಲ್ಡ್ ಸ್ಟೈಲ್ ಈಗೆಲ್ಲ ಇದು ಮೋಟ್ರು ಮೋಟ್ರು.
ಈಗ ಎಲ್ಲ ಬೇರೆ ಬೇರೆ ಎಲ್ಲ ಬಂದಿದೆ. ಮೆಷಿನ್ ಉಂಟು, ಮೋಟಾರ್ ಉಂಟು, ಡೀಸೆಲ್ ಇದು, ಕರೆಂಟ್ ಇದು, ಬ್ಯಾಟ್ರಿದು ಅಲ್ಲ.
ಹ್ಞೂ,
ಏ ಗುಡ್ ಬಾಯ್, ಗುಡ್ ಬಾಯ್. ಅದು ಯಾಕೆ ಫಿನಿಶ್ ಮಾಡಲಿಲ್ಲ? ಯಾಕೆ ಫುಡ್ಡು ಫುಡ್ ಯಾಕೆ ಫಿನಿಶ್ ಮಾಡಲಿಲ್ಲ? ಹಾಂ, ಫಿನಿಶ್ ಮಾಡು, ಫಿನಿಶ್ ಮಾಡು, ಫುಡ್ಡು ಫಿನಿಶ್ ಮಾಡು, ಹೋಗು, ಅದನ್ನು ಫಿನಿಶ್ ಮಾಡಿ ಬಾ. ಯಾಕೆ ತಿನ್ನೋದಿಲ್ಲ ಫುಡ್? ಯಾಕೆ ತಿನ್ನೋದಿಲ್ಲ ಬಂಟಿ? ಫುಡ್ ಯಾಕೆ ತಿನ್ನಲ್ಲ? ಹೋಗುವ, ಮೆಲ್ಲ ಮೆಲ್ಲ ಹೋಗಬೇಕು.
ನಾನೀಗ ನಾನು ಮತ್ತೆ ಕರ್ಕೊಂಡು ಬರೋದು ಅಂತ ಎಣಿಸಿದ್ದು, ಬಟ್ಟೆ ಎಲ್ಲ ಗುಡುಗು ಎಲ್ಲ ಕೇಳ್ತಾ ಉಂಟು. ಹಾಗೆ ಮತ್ತೆ ಈಗ ನಂದು ಊಟ ಆದದಷ್ಟೇ ಇಮಿಡಿಯೇಟ್ ಕರ್ಕೊಂಡು ಬಂದೆ. ಹೇಗೆ ಲೈಫನ್ನು ಕೈಗೆ ತಗೊಂಡು ಎಷ್ಟು ಸ್ಟೇಬಲ್ ಆಗಿ ನಿಂತು ಇದೆಲ್ಲ ಮಾಡ್ತಾ ಇರ್ತೇವೆ ಎಲ್ಲ. ನಮ್ಮ ನಮಗೇನಾದರೂ ಹೆಲ್ತಿಗೆ ಪ್ರಾಬ್ಲಮ್ ಆದರೆ ಯಾರಿದ್ದಾರೆ ನಮಗೆ? ನಮ್ಮ cooking, ನಮ್ಮ ಕೆಲಸ ಎಲ್ಲ ಸಹ ನಾವೇ ಮಾಡೋದಲ್ಲ, ಬೇರೆ ಯಾರಾದರೂ ನಮಗೆ ಮಾಡಿ ಕೊಡ್ತಾರಾ? ಒಂದು ಹಾಗೆ ಒಂದು ಒಬ್ಬರನ್ನು ಅಪ್ರಿಷಿಯೇಟ್ ಮಾಡಲಿಕ್ಕೆ ಮನುಷ್ಯರಿಗೆ ಮನಸ್ಸು ಬರೋದಿಲ್ಲ ಅಂತ ನನಗೆ ಅನಿಸಿದೆ. ಬಂಟಿ ಹೋಗುವ. ನೋಡಿ, ಇದೊಂದು ಕಾಡು ಹೂ, ಎಷ್ಟು ಚಂದ, ಇದಕ್ಕೊಂದು ಎಷ್ಟು ಸೌಂದರ್ಯ ದೇವರು ಕೊಟ್ಟಿದ್ದಾರಲ್ಲ. ನೋಡಿ, ಬೆಳ್ಮೋಡ ಕಾಣ್ತಾ ಉಂಟು. ಮಳೆ ಇಲ್ಲದಿದ್ದರೆ ಕಷ್ಟ, ಮಳೆ ಬರಬೇಕು. ಇದೀಗ ಬಂಟಿಗೆ, ಅವನಿಗೆ ದೋಸೆ ಎಲ್ಲ ಆಗುದಿಲ್ಲ ಅಂತ, ಇಲ್ಲದೆ ದೋಸೆ ಕೊಡ್ಬೋದಿತ್ತು. ಎಂತ ಮಾಡೋದು? ಕೂತ್ಕೋ, ದೂರ ಆಚೆ ಆಚೆ ಅಲ್ಲಿ ಕೂತ್ಕೋ, ಕೂತ್ಕೋ ಅಲ್ಲಿ. ಹಾಂ, sit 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 sit. ಎಂತ? Good boy, turn, good, smile smile smile. ಅಯ್ಯ, good boy. Jump jump jump. ಆಹಾ, ಜಂಪ್ ಜಂಪ್. ಹಾಂ, hands up, hands up, good, hands up, hands up. ನನ್ನ ಫ್ರಿಜ್ಜಲ್ಲಿ ಸ್ವಲ್ಪ ಬ್ರೆಡ್ ಇತ್ತಾಯ್ತಾ, ಅದನ್ನು ಈ ಥರ ರೋಸ್ಟ್ ಮಾಡಿ ಅದರ ಒಳಗೆ ಬನಾನ ಇಟ್ಟು ಮತ್ತು ಪನ್ನೀರ್, ಗೇರು ಬೀಜ, ಬಾದಾಮ್ ಇಷ್ಟನ್ನು ಮಿಕ್ಸಿಯಲ್ಲಿ ಕಡ್ದು ಅದರ ಒಳಗೆ ಜಾಮ್ನ ಹಾಗೆ ಹಾಕಿ ಅದರ ಮೇಲೆ ಸ್ವಲ್ಪ ಹಾಲು ಹಾಕಿ ತಿಂತಾ ಇದ್ದೇನೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೇನೆ, ಹೇಗಾಗ್ತದೆ ನೋಡುವ ಟೇಸ್ಟ್. ಹ್ಞೂ ಹಾಂ ಹ್ಞೂ ಸೂಪರ್. ಹಾಗೆ ಸೇಮ್ ಪ್ಯಾಟರ್ನಲ್ಲಿ ನನ್ನ ಹಸ್ಬೆಂಡ್ಗೆ ನಾನು ನೀರು ದೋಸೆಯಿಂದ ಮಾಡಿದ್ದು. ಬೆಳಿಗ್ಗೆ ಸ್ವಲ್ಪ ನೀರು ದೋಸೆ ಉಳಿದಿತ್ತು ಹೇಳಿದಲ್ಲ, ಸೊ ಅದರ ಒಳಗೆ ಬನಾನಾ ಇಟ್ಟು ಮತ್ತು ಆ ಕ್ರೀಮನ್ನು ಅದರ ಮೇಲೆ ಪೂಜಿ ಜಾಮ್ನ ಹಾಗೆ ಮಾಡಿ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಅವರಿಗೆ ಇಲ್ಲಿ ಬಾಳೆಹಣ್ಣು ಮತ್ತು ಆ್ಯಪಲ್ ಕೂಡ ಕಟ್ ಮಾಡಿ ಕೊಟ್ಟಿದ್ದೇನೆ. ಬೇರೆ ಬೇರೆ ಎಲ್ಲ ನಿಮಗೆ ನ್ಯೂಟ್ರಿಯಶ್ ನ್ಯೂಟ್ರಿಶ್ ನ್ಯೂಟ್ರಿಯೆಂಟ್ಸ್ ಇದ್ದದ್ದನ್ನು ಮಾಡಿಕೊಳ್ಳಲಿಕ್ಕುಂಟು. ಹಾಗೆ ಇದು ಸ್ವೀಟ್ ಆಯಿತು ಸ್ವಲ್ಪ, ನಾಳೆಯಿಂದ ನಾವು ಬೇರೆ ರೀತಿ ಎಲ್ಲ ಮಾಡುವ ಸಂಜೆ ಹೊತ್ತಿಗೆ. ನಾನೊಮ್ಮೆ ಟೇಸ್ಟ್ ನೋಡಿ ಹೇಳ್ತೇನೆ ಆಯಿತಾ. ಬನಾನ ಹಾಕಿ. ಹ್ಞೂ ವೆರಿ ಬ್ಯೂಟಿಫುಲ್.
ನೋಡಿ ತಿನ್ಲಿಕ್ಕೆ ಬಂದದ್ದು. ಓ ಮೈ ಗಾಡ್, ಓ ಒಂದು ಪಪ್ಪಾಯ ಬಿದ್ದಿದೆ, ಅದನ್ನು ತಿನ್ನುದಾಯ್ತಾ. ನಾರಾಯಣ ಎನ್ನಿರೋ ಶ್ರೀ ನರಹರಿ ಪಾರಾಯಣ ಮಾಡಿ. ರಾತ್ರಿ ಒಂಬತ್ತು ಗಂಟೆ ಆಗುವಾಗ ಜೋರು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯ್ತು ಆಯ್ತಾ, ಗಾಳಿ ಮತ್ತೆ ಮಳೆ ಗುಡುಗು ಎಲ್ಲ. ಸೊ ಬಂಟಿಯನ್ನು ಇಲ್ಲಿ ಒಳಗೆ ಕರ್ಕೊಂಡು ಬಂದು ಇಲ್ಲಿ ಕಟ್ಟಿದ್ದೇನೆ ನಾನು. ಇವತ್ತಿನ ಸ್ಪೆಷಲ್ ವೆರಿ ಸ್ಪೆಷಲ್ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮಳೆ ನೋಡಿ ಈಗ ಸಹ ಬರ್ತಾ ಉಂಟು, ಚಳಿ ಹಿಡ್ದೋಯ್ತು. ಬೆಳಿಗ್ಗೆ ಎಲ್ಲ ಬಿಸಿಲು ಸೆಕೆ ಜೋರಿತ್ತು ಆಯಿತಾ, ಆಟಿದ್ದು ಸೆಕೆ ಅಂದರೆ ಭಯಂಕರ ಸೆಕೆ. ಸೊ ಈಗ ರಾತ್ರಿ ಆಗುವಾಗ ಮಳೆ ಬಂತು, ಕರೆಂಟ್ ಹೋಯಿತು, ಇನ್ನೂ ಸಹ ಬರಲಿಲ್ಲ. ಇನ್ನು ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ, ನಾಳೆ ನಮಗೆ ಅಡಿಕೆಗೆ ಮದ್ದು ಬಿಡುವ ಕಾರ್ಯಕ್ರಮಕ್ಕೆಲ್ಲ ರೆಡಿ ಮಾಡ್ತಾ ಇದ್ದದ್ದು ನೀವು ನೋಡಿದ್ರಲ್ಲ. ಸೊ ನಾಳೆ ಮದ್ದು ಬಿಡುವುದು ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. ಇನ್ನು ಹೇಗೆ ಆಗ್ತದೆ ಅಂತ ಹೇಳಿ ನಾಳೆ ನಾವು ನೋಡಬೇಕಷ್ಟೇ. So keep watching. ಹಾಗಾಗಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bunty ನೋಡ್ತಾ ಇದ್ದಾನೆ. Thank you for watching Bunty. Thank you for entertaining me Bunty. Bunty thank you so much, thank you so much Bunty. So ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Take care, bye bye, stay happy, healthy and fit. Jai Shriram.